में जाइए, जहां जहां इनकी सरकारें हैं, पूरे देश भर में आप देखिए। मैं गई हूं उत्तर प्रदेश के गांव में, बिल उठा के किसान रोते हैं, देखिए दीदी 50,000 का बिल आया है, 60,000 का बिल आया है, हमें तो बिजली ही नहीं मिली, बिल आया है।
ನೀವು ಬೇಕಾದ್ರೆ ದೇಶಾದ್ಯಂತ ಎಲ್ಲಾದ್ರೂ ಓಡಾಡ್ರಿ, ಬಿಜೆಪಿ ಸರ್ಕಾರ ಇರಂತ ಯಾವ್ದಾದ್ರೂ ರಾಜ್ಯಕ್ಕೆ ಹೋಗಿ. ನಾನ್ ಖುದ್ದಾಗಿ ಓಡಾಡ್ಕೊಂಡು ಬಂದಿದ್ದೀನಿ, ಯುಪಿಗೆ ಹೋಗಿದ್ದೀನಿ. ಯುಪಿಯಲ್ಲಿ ರೈತರು ನಮಗ್ ತೋರಿಸ್ತಾರೆ, ಇಲ್ಲಿನ ಸರ್ಕಾರ ನಮ್ಮ ಮೇಲೆ ಹೊರೆ ಆಗ್ತಾ ಇದೆ. 50,000ದ ವಿದ್ಯುತ್ತಿನ ಬಿಲ್ ತೋರಿಸ್ತಾರೆ, 60,000ದ ವಿದ್ಯುತ್ತಿನ ಬಿಲ್ ತೋರಿಸ್ತಾರೆ, ನಮ್ಗೆ ಹೊರೆ ಆಗ್ತಾ ಇದೆ, ತೊಂದರೆ ಆಗ್ತಾ ಇದೆ ಅಂತೇಳಿ ಬಿಜೆಪಿ ರಾಜ್ಯಗಳಲ್ಲಿರ್ತಕ್ಕಂಥ ರೈತರು ನಮ್ಗೆ ಹೇಳ್ತಾರೆ.
आपने कभी सोचा है कि ये क्यों हो रहा है?
ತಾವು ಯಾವತ್ತಾದ್ರೂ ಯೋಚನೆ ಮಾಡಿದೀರಾ ಈ ತರ ಯಾಕಾಗ್ತಾ ಇದೆ ಅಂತೇಳಿ?
आपने अडानी का नाम सुना है?
ತಾವು ಅದಾನಿಯನಂತವರ ಹೆಸರನ್ನ ಕೇಳಿದ್ದೀರಾ?
सुना है? सुना होगा
ಕೇಳಿದ್ದೀರಾ?
कि अडानी जी वो उद्योगपति हैं जिनको इस देश की सारी संपत्ति सौंप दी गई है।
ಅದಾನಿ ಯಾವ ರೀತಿಯಾದಂತ ಬಂಡವಾಳಶಾಹಿ ಉದ್ಯಮಿ ಆಗಿದ್ದಾರೆ ಅಂತಂದ್ರೆ ಈ ದೇಶದ ಎಲ್ಲ ಸಂಪತ್ತು ಸಂಪನ್ಮೂಲಗಳನ್ನ ಅದಾನಿ ಅವ್ರ ಕೈಗೆ ಬಿಜೆಪಿ ಸರ್ಕಾರ ಕೊಟ್ಟಿದೆ.
और जब हम संसद में चीखते चिल्लाते हैं कि इनके खिलाफ अमेरिका में केस है, उसकी जांच करो, तो हमारा मुंह बंद किया जा करने की कोशिश होती है। क्यों? क्योंकि उस अमेरिका के केस में क्या था? यही था ना कि उन्होंने अधिकारियों को, सरकार को घूस दी ताकि आपके बिजली के बिल बढ़ा पाए। तो आपके लिए बिजली का दाम बढ़ता चला जा रहा है और उनका संरक्षण हो रहा है।
ಇವತ್ತು ನಾವು ಸಂಸತ್ತಿನಲ್ಲಿ ಅದಾನಿ ಅವರ ವಿರುದ್ಧವಾಗಿ ಹೋರಾಟ ಮಾಡಿದಾಗ ವಿದೇಶಗಳಲ್ಲಿ, ಅಮೆರಿಕ ದೇಶದಲ್ಲಿ ಅದಾನಿ ಅವರ ವಿರುದ್ಧವಾಗಿ ಕ್ರಮ ಆಗಿದೆ, ಕೇಸ್ ಆಗಿದೆ ಅಂತ ಹೇಳಿದಾಗ ನಾವು ಸದನದಲ್ಲಿ, ಸಂಸತ್ತಲ್ಲಿ ಮಾತಾಡಕ್ಕೆ ಪ್ರಯತ್ನ ಮಾಡಿದಾಗ ನಮ್ ಬಾಯಿಗೆ ಬೀಗ ಹಾಕಿ ಬಾಯಿ ಮುಚ್ಚಂತ ಕೆಲಸನ ಇವತ್ತು ಬಿಜೆಪಿ ಸರ್ಕಾರ ಮಾಡ್ತಾ ಇದೆ. ಅಲ್ಲಿ ನಾವು ಹೋರಾಟ ಮಾಡ್ತಾ ಇರ್ತಕ್ಕಂಥದ್ದಾದ್ರೂ ಏನು? ಇದೇ ಅದಾನಿ ಅವರು ತಮ್ಮ ಅಧಿಕಾರನ ಬಳಸ್ಕೊಂಡು, ರಾಜಕಾರಣಿಗಳನ್ನ ಬಳಸ್ಕೊಂಡು, ಅಧಿಕಾರಿಗಳನ್ನ ಬಳಸ್ಕೊಂಡು ವಿದ್ಯುತ್ತಿನ ಬೆಲೆ, ವಿದ್ಯುತ್ತಿನ ದರನ ಜಾಸ್ತಿ ಮಾಡಿ ರೈತರಿಗೆ ತೊಂದರೆ ಕೊಡ್ತಾ ಇದಾರಂತ ನಾವು ಹೋರಾಟ ಮಾಡಿದ್ರೆ ನಮ್ಮ ಬಾಯಿಗಳಿಗೆ ಬೀಗ ಹಾಕ್ಸಂತ ಕೆಲಸನ ಇವತ್ತು ಬಿಜೆಪಿ ಅವ್ರು ಮಾಡ್ತಾ ಇದಾರೆ.
इसको कहते हैं संविधान के खिलाफ नीतियां बनाना।
ಇದನ್ನ ನಾವು ಹೇಳ್ತಾ ಇರ್ತಕ್ಕಂಥದ್ದು ಸಂವಿಧಾನದ ವಿರೋಧವಾದಂತ ಭಾರತದ ಸೃಷ್ಟಿ ಮಾಡಂತದ್ದು.
इस देश का किसान संकटों से घिरा हुआ है,
ಈ ದೇಶದಲ್ಲಿರ್ತಕ್ಕಂಥ ರೈತ ನೂರಾರು ಸಂಕಷ್ಟಗಳ ಬಲೆಯಲ್ಲಿ ಸಿಕ್ಕಾಕಿ ನರಳ್ತಾ ಇದ್ದಾನೆ.
एक एक लाख रुपए के लिए आत्महत्या करता है
ಒಂದೊಂದು ಲಕ್ಷ ರೂಪಾಯಿಗೋಸ್ಕರ ಒಬ್ಬ ರೈತ ಆತ್ಮಹತ್ಯೆ ಮಾಡ್ಕೋತಾ ಇದ್ದಾನೆ.
क्योंकि कर्ज में डूबता है।
ಇವತ್ತವರು ಅದರಲ್ಲಿ ಮುಳುಗ್ತಾ ಇದ್ದಾರೆ.
जहां देखता है वहां महंगाई है,
ಎಲ್ಲೆಲ್ಲಿ ಕಣ್ಣಾಯಿಸಿದ್ರು ಕೂಡ ಅಲ್ಲಿ ಬೆಲೆ ಏರಿಕೆ ಆಗ್ತಾ ಇದೆ.
पेट्रोल डीजल के दाम बढ़ जाते हैं,
ಪೆಟ್ರೋಲ್ ಡೀಸೆಲಿನ ಬೆಲೆ ಗಗನಕ್ಕೇರೋಗಿವೆ.
हर चीज पे GST भरनी पड़ती है, ट्रैक्टर पे GST, हर किसान के लिए जितनी भी चीजों का इस्तेमाल करना पड़ता है उस सब पे GST होती है।
ಪ್ರತಿಯೊಂದು ವಸ್ತು ಮೇಲೂ ಕೂಡ ಇವತ್ತು GST ನ ತೆರಿಗೆ ಕಟ್ಟಬೇಕಾಗ್ತದೆ. ರೈತನ ಬಳಸಂತ ಸಂಪಗ್ರಿಗಳು, ಸಂಪನ್ಮೂಲಗಳ ಮೇಲೆಲ್ಲದರಲ್ಲಿ ಕೂಡ ಇವತ್ತು GST ಕಟ್ಟಂತ ಒಂದು ಹೊರೆ ರೈತನ ಮೇಲೆ ಬೀಳ್ತಾ ಇದೆ.
तो वो कर्ज में डूब रहा है।
ಇವತ್ತು ಅವನು ಸಾಲದಲ್ಲಿ ಮುಳುಗ್ತಾ ಇದ್ದಾನೆ.
और दूसरी तरफ बड़े बड़े उद्योगपतियों को 17 लाख करोड़ का कर्ज माफ कर देती है ये सरकार।
ಇವತ್ತಿವೆಲ್ಲ ನಡೀತಾ ಇರ್ಬೇಕಾದಾಗ ಕೂಡ ರೈತನು ಈ ರೀತಿಯಾದಂತ ಸಂಕಷ್ಟದಲ್ಲಿರ್ಬೇಕಾದಾಗ ತಾವೇನ್ ಮಾಡ್ತಾ ಇದ್ದೀರಾ ಅಂತಂದ್ರೆ ಬಂಡವಾಳ ಶಾಹಿಗಳ 17 ಲಕ್ಷ ಕೋಟಿ ರೂಪಾಯಿಗಳ ಸಾಲನ ನೀವು ಮನ್ನಾ ಮಾಡಿದೀರಾ.
ये संविधान के खिलाफ है।
ಇದು ಸಂವಿಧಾನದ ವಿರೋಧಿಯಾದಂತ ಕ್ರಮಗಳು, ಹೆಜ್ಜೆಗಳು.
आप सुबह उठते हो, दांत मांजते हो, टूथपेस्ट पे GST है,
ಇವತ್ ನೀವು ಬೆಳಗ್ಗೆ ಎದ್ದೇಳ್ತೀರಾ, ಹಲ್ಲುಜ್ತೀರಾ, ಹಲ್ಲುಜ್ಜಂತ ಟೂತ್ ಪೇಸ್ಟ್ ಮೇಲೆ ಇವತ್ತು GST ನ ಟ್ಯಾಕ್ಸ್ ತೆರಿಗೆ ಹಾಕ್ತಾರೆ.
चाय पीते हो चाय पे GST है, कॉफी पीते हो कॉफी पे GST है, ब्रेड पे GST है, मक्खन पे GST है,
ಇವತ್ ನೀವು ಬೆಳಗ್ಗೆ ಕುಡಿಯಂತ ಟೀ ಮೇಲಾಗಿರ್ಬೋದು, ಕಾಫಿ ಮೇಲಾಗಿರ್ಬೋದು, ನೀವು ತಿನ್ನಂತ ಬೆಣ್ಣೆ ಮೇಲಾಗಿರ್ಬೋದು, ಎಲ್ಲದ್ರ ಮೇಲೂ ಕೂಡ GST ನ ತೆರಿಗೆ ತಾವು ಕಟ್ತೀರಾ.
आपके नाश्ते पे GST है,
ನಿಮ್ಮ ತಿಂಡಿ ಮೇಲೂ ಕೂಡ GST ಇದೆ.
आपके बच्चों के यूनिफॉर्म पे GST है,
ನಿಮ್ ಮಕ್ಕಳು ಹಾಕಂತ ಯೂನಿಫಾರ್ಮ್ ಮೇಲೆ GST ಹಾಕ್ತಾರೆ.
पुस्तकों पे GST है, पेंसिल पे GST है,
ಅವ್ರು ಓದಂತ ಪುಸ್ತಕಗಳು, ಬರೆಯಂತ ಪೆನ್ಸಿಲ್ಗಳು, ಇದ್ರ ಮೇಲೂ ಕೂಡ GST ಇದೆ.
मोजे जूतों पर GST है।
ಅವ್ರು ಹಾಕಂತ ಪಾದರಕ್ಷಕೆಗಳ ಶೂಸ್ಗಳ ಮೇಲೆ GST ಇದೆ.
आप सामान खरीदने जाते हो GST देते हो।
ನೀವು ಏನಾದ್ರೂ ಸಾಮಗ್ರಿಗಳನ್ನ ಕೊಂಡ್ಕೊಳ್ಳೋಕೆ ಮಾರ್ಕೆಟ್ಗೆ ಹೋದ್ರೆ ಅದ್ರ ಮೇಲೆ ತಾವು GST ಕಟ್ತೀರಾ.
अडानी जी अंबानी जी देते हैं टैक्स, उनकी टैक्स बढ़ी है क्या?
ಅದಾನಿ ಅಂಬಾನಿ ಅವರ ಈ ಟ್ಯಾಕ್ಸ್ಗಳನ್ನ ಕಟ್ತಾರ? ಇವತ್ತವರೆಗೂ ಅವ್ರ ಟ್ಯಾಕ್ಸ್ ನ ಜಾಸ್ತಿ ಮಾಡಿದಾರ?
आपकी टैक्स हर रोज बढ़ती चली जा रही है, उनकी टैक्स बढ़ी नहीं है।
ತಾವು ಕಟ್ತಾ ಇರ್ತಕ್ಕಂಥ ತೆರಿಗೆಗಳು ದಿನ ದಿನ ಜಾಸ್ತಿ ಆಗ್ತಾ ಹೋಗ್ತಾ ಇದೆ. ಆದ್ರೆ ಅದಾನಿ ಅಂಬಾನಿ ಅವ್ರು ಕಟ್ತಾ ಇರ್ತಕ್ಕಂಥ ತೆರಿಗೆಗಳು ಜಾಸ್ತಿ ಆಗ್ತಾ ಇದೆಯಾ?
वो हजारों करोड़ रुपए कमा रहे हैं, उनका टैक्स नहीं बढ़ता।
ಅವರು ಸಾವಿರಾರು ಕೋಟಿ ರೂಪಾಯಿಗಳನ್ನ ಸಂಪಾದನೆ ಮಾಡ್ತಾವ್ರೆ, ಆದ್ರೆ ಇವತ್ತವರೆಗೂ ಅವರ ತೆರಿಗೆಯ ದರ ಜಾಸ್ತಿ ಆಗಿಲ್ಲ.
और आप जितने भी परिवार के सदस्य बाहर जाएं, काम करें, खेती में करें, मजदूरी करें, नौकरी करें, तब भी आपका पैसा काफी नहीं हो रहा है, तब भी आप अपने जीवन में संकट झेल रहे हैं, संघर्ष झेल रहे हैं।
ಇವತ್ತು ನೀವು ತಮ್ಮ ಮನೆಯಲ್ಲಿರ್ತಕ್ಕಂಥ ಎಲ್ಲ ಕುಟುಂಬದ ಸದಸ್ಯರು ಮನೆಯಿಂದ ಹೊರಗಡೆ ಹೋಗಿ ದುಡ್ದು ಶ್ರಮ ಹಾಕಿ ಸಂಪಾದನೆ ಮಾಡ್ಕೊಂಡು ಬಂದ್ರು ಕೂಡ ಇವತ್ತು ತಾವು ಸಂಪಾದನೆ ಮಾಡಿದಂತ ಎಲ್ಲ ಸಂಪನ್ಮೂಲಗಳನ್ನ ಸಂಗ್ರಹ ಮಾಡಿದ್ರು ಕೂಡ ಅದಿವತ್ತು ಮನೆಯನ್ನ ನಡೆಸಕ್ಕೆ ಸಾಕಾಗ್ತಾ ಇಲ್ಲ.
इसी को कहते हैं संविधान विरोधी नीतियां।
ಇದನ್ನೇ ನಾವು ಹೇಳಂತದ್ದು ಸಂವಿಧಾನದ ವಿರೋಧವಾದಂತ ತತ್ವ ಸಿದ್ಧಾಂತಗಳಂತೇಳಿ.
यही है उसका असर
ಇದೇ ಅದರ ಪರಿಣಾಮ.
कि जब सरकार, शासन, प्रशासन सिर्फ बड़े बड़े उद्योगपतियों के लिए चल रहा है।
ಇದೇ ಪರಿಣಾಮ ಯಾವಾಗ ಇಲ್ಲಿರ್ತಕ್ಕಂಥ ಸರ್ಕಾರ ತನ್ನ ನೀತಿ ನಿಯಮಗಳೆಲ್ಲ ಕೂಡ ಬಂಡವಾಳಶಾಹಿಗಳು, ಸಾಹುಕಾರರು ಅವ್ರಿಗೋಸ್ಕರ ಮಾತ್ರ ಕೆಲಸ ಮಾಡಿದಂತ ಸಂದರ್ಭದಲ್ಲಿ.
आज हम यहाँ हवाई जहाज से आए तो एयरपोर्ट में एक ड्राइवर था।
ನಾವಿವತ್ತು ದೆಹಲಿಯಿಂದ ಬೆಳಗಾವಿಗೆ ವಿಮಾನದಲ್ಲಿ ಬಂದು ಇಳಿದಾಗ ಅಲ್ಲೊಬ್ಬ ಡ್ರೈವರ್ ಇದ್ದ, ಗಾಡಿ ಓಡಿಸೋ ಡ್ರೈವರ್ ಇದ್ದ.
खड़गे जी उससे कन्नड़ा में बात करने लगे और उससे पूछा कि कहाँ के हो? उसने कहा मैं मैसूर का हूँ।
ಅಲ್ಲಿ ಅಧ್ಯಕ್ಷರಾದಂತ ಶ್ರೀ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಆ ಡ್ರೈವರ್ನ ಪ್ರಶ್ನೆ ಮಾಡಿದ್ರು, ನೀನ್ ಎಲ್ಲಿನವರಪ್ಪ, ಯಾವ ಊರಿಂದ ಬಂದಿದ್ಯಾ ಅಂತೇಳಿ. ಆವಾಗ ಆ ಚಾಲಕನ ಹೇಳಿದ್ನು, ನಾನ್ ಮೈಸೂರಿನವನು ಅಂತ ಹೇಳಿದ್ನು.
तो खड़गे जी ने पूछा कि फिर यहाँ कैसे हो, यहाँ रहते हो, क्या है? उसने कहा कि मैसूर का जो एयरपोर्ट है वो अभी अभी अडानी जी को दे दिया, तो एक दिन में मेरे जैसे बहुत सारे लोगों को निकाल दिया और यहाँ अलग अलग जगह भेज दिया।
ಅವ್ರೇನಂತ ಹೇಳಿದ್ರಂದ್ರೆ, ಮೈಸೂರಲ್ಲಿರ್ತಕ್ಕಂಥ ವಿಮಾನ ನಿಲ್ದಾಣನ ಅದಾನಿ ಅವ್ರ ಕೈಗೆ ಕೊಟ್ರು. ಅದಾನಿ ಅವರು ಆ ಒಂದು ವಿಮಾನ ನಿಲ್ದಾಣನ ತಗೊಂಡಂತ ಸಂದರ್ಭದಲ್ಲಿ ನನ್ನಂತ ಬಡವ್ರನ್ನ, ಚಾಲಕರನ್ನ, ಸಾವಿರಾರು ಜನನ ರಾತ್ರೋರಾತ್ರಿ ಏರ್ಪೋರ್ಟ್ ಇಂದ ಹೊರಗಡೆ ಓಡಿಸಿದ್ರು ಅಂತೇಳಿ.
तो आप जहां भी देखिए निजीकरण हो रहा है।
ನೀವೆಲ್ಲಾದ್ರೂ ಇವತ್ತು ಸೂಕ್ಷ್ಮವಾಗಿ ಗಮನಿಸಿ, ಎಲ್ಲ ಕಡೆ ಕೂಡ ಈ ರೀತಿಯಾದಂತ ಧೋರಣೆಗಳನ್ನ ನಾವು ನೋಡ್ಬೋದು.
और वो भी एक दो जनों, एक दो उद्योगपतियों को सब कुछ दिया जा रहा है।
ಅದು ಕೂಡ ವಿಶೇಷವಾಗಿ ಈ